ಇಡೀ ರಾಜ್ಯಕ್ಕೆ ಇದು SC STಗಳು ಇದ್ರೆ ಇಡೀ ನಿಮ್ಮ ಸರ್ಕಾರ ಅಲ್ಲಾಡುತ್ತೆ. ನಾವು ನಿಮ್ಮನ್ನು ಗೆಲ್ಲಿಸಿದವರು, 136 ಕ್ಷೇತ್ರಗಳಲ್ಲಿ ಗೆಲ್ಲಿಸಿರ್ತಕ್ಕಂಥ ಜನಗಳು ನಾವು, ಬೈ ಎಲೆಕ್ಷನ್ ಗೆಲ್ಲಿಸಿದ್ವಿ ನಾವು. ನಮಗೆ ನ್ಯಾಯ ಕೊಡಿ ಸ್ವಾಮಿ. ಮುಂದಿನ ದಿನಗಳಲ್ಲಿ ಅವ್ರು ಸರಿಯಾಗಿ ಶಿಕ್ಷೆ ಕೊಡ್ತೀವಿ ನಾವು. ನಮ್ಮ ಕೈಯಲ್ಲಿ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಕೊಡು. ಯಾವುದು ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಮೀಸಲಾಗಿಟ್ಟ ನಮ್ಮ ಹಣ.
ಸರ್ಕಾರ ನಿಮ್ಮ ಈ ಹೋರಾಟಕ್ಕೆ ಪ್ರತಿಕ್ರಿಯೆ ನೀಡುತ್ತೆ ಅಂತ ಅನ್ಸುತ್ತೆ?
ಪ್ರತಿಕ್ರಿಯೆ ನೀಡದೇ ಇದ್ರೆ 27, 28, 29 ಸಂದರ್ಭ ಬರುತ್ತಲ್ಲ, ನಾವು ಅವಾಗ ಪ್ರತಿಕ್ರಿಯೆ ನೀಡ್ತೀವಿ. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರು ಸರಿಯಾಗಿ ಶಿಕ್ಷೆ ಕೊಡ್ತೀವಿ ನಾವು. ನಮ್ಮ ಕೈಯಲ್ಲಿ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ನ್ಯಾಯ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಇವತ್ತಿನ 26, 25, 26 ಸಂದರ್ಭ ಅಥವಾ 24, 25 ಸಂದರ್ಭದಲ್ಲಿ ಇರ್ತಕ್ಕಂಥ ಫಂಡ್ ಏನಿತ್ತಲ್ಲ, 39,000ದಲ್ಲಿ 11,000 ರೂಪಾಯಿ ಗ್ಯಾರಂಟಿಗಳು ಖರ್ಚು ಮಾಡಿದ್ದಾರೆ. ಇರೋ ಸಾವಿರ ಒಂದು 6,000 ಉಳಿದಿರ್ಬೋದು ಮೋಸ್ಟ್ಲಿ ಇದರಲ್ಲಿ SCP ಇದರಲ್ಲಿ ಕಮಿಷನರ್ ಆಫೀಸಲ್ಲಿ. ಆದರೆ ಇದೇ ರೀತಿಗೆ ದಲಿತರಿಗೆ ಉದ್ಧಾರ ಮಾಡ್ತೀವಿ, SC ST ಉದ್ಧಾರ ಮಾಡ್ತೀವಿ ಅಂತೇಳಿ ಇದು ಬಂದಿರತಕ್ಕಂಥ ಫಂಡನ್ನು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 50,000 ಕೋಟಿ ರೂಪಾಯಿ ಈಗ ಮೀಸಲಿಡಬೇಕು, ಈಗ ಈ ಬಡ್ಜೆಟ್ನಲ್ಲಿ ತರಬೇಕು ಕೂಡ. ಆದರೆ ಅದೇ 40,000 ಕೊಡ್ತೀನಿ, ಅದೇ ಭಿಕ್ಷುಕರಿಗೆ ಕೊಟ್ಟಂಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಗ್ಯಾರಂಟಿ ಖರ್ಚು ಮಾಡ್ಕೊಂತ ಹೋದ್ರಿಗಿನ ಸಾಮಾನ್ಯ ಜನರ ಆರ್ಥಿಕ ಭದ್ರತೆ, ಶಿಕ್ಷಣ ಮತ್ತು ಅವರು ಬದ್ಧತೆ, ಜವಾಬ್ದಾರಿ ಎಲ್ಲಿ? ಅವರ ಆರ್ಥಿಕ ನಿಲುವು ಮತ್ತು ಅವರ ಕಾನೂನುಗಳ ಉದ್ಧಾರ ಆಗೋದು ಯಾವಾಗ? ಬಡ ಜನರು ಶಿಕ್ಷಣದ ಉದ್ಧಾರ ಆಗೋದು ಯಾವಾಗ? ಇಂಥ ಸ್ಥಿತಿಯಲ್ಲಿ ಸರ್ಕಾರಕ್ಕೆ ನಾವು ಸರಿಯಾಗಿ ಪಟ್ಟು ಕೊಡ್ತಾ ಇದೀವಿ, ನ್ಯಾಯವಾಗಿ ಕೇಳ್ತಾ ಇದೀವಿ. ಇಲ್ಲಿ ಬಂದಿರತಕ್ಕಂಥ ಸಂಖ್ಯೆ ಕಡಿಮೆ ಇರ್ಬೋದು, ಇಲ್ಲಿ ಬಂದಿರತಕ್ಕಂಥ ಕೆಲವು ಮುಖಂಡರುಗಳು ಬಂದಿದ್ದು ಹೋರಾಟಗಾರರು ನಾವು. ಆದ್ರೆ ಇಡೀ ರಾಜ್ಯಕ್ಕೆ ಇದು SC STಗಳು ಇದ್ರೆ ಇಡೀ ನಿಮ್ಮ ಸರ್ಕಾರ ಅಲ್ಲಾಡುತ್ತೆ. ಇದಕ್ಕೆ ಅವಕಾಶ ಕೊಡಬೇಡ ಮಾನ್ಯ ಸಿದ್ದರಾಮಯ್ಯನವರೇ ಹಾಗೂ ಮತ್ತು HC ಮಹದೇವಪ್ಪನವರಿಗೆ ನೇರವಾಗಿ ನಿಮಗೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನಾವು ನಿಮ್ಮನ್ನು ಗೆಲ್ಲಿಸಿದವರು, 136 ಕ್ಷೇತ್ರಗಳಲ್ಲಿ ಗೆಲ್ಲಿಸಿರ್ತಕ್ಕಂಥ ಜನಗಳು ನಾವು, 3 ಕ್ಷೇತ್ರಗಳಲ್ಲಿ ಕೂಡ ಬೈ ಎಲೆಕ್ಷನ್ ಗೆಲ್ಲಿಸಿದ್ವಿ ನಾವು. ನಮಗೆ ನ್ಯಾಯ ಕೊಡಿ ಸ್ವಾಮಿ. ನಾವೇನು ಅನ್ಯಾಯ ಮಾಡೋದಂತ ಕೇಳ್ತಾ ಇದೀವಾ? ನಮಗೆ ನ್ಯಾಯ ಕೊಡು. ಯಾವುದು ಭಿಕ್ಷೆ ಕೇಳ್ತಾ ಇಲ್ಲ. ನಮ್ಮ ಮೀಸಲಾಗಿಟ್ಟ ಅನ್ನ ನಮ್ಮ ಹಣ, ನಮ್ಮ ಹಕ್ಕು, ನಮ್ಮ ಆರ್ಥಿಕ ಭದ್ರತೆ, ನಮ್ಮ ಮಕ್ಕಳು ಬದುಕಬೇಕು, ನಮ್ಮ ಮಹಿಳೆಯರು ಬದುಕಬೇಕು. ಆರ್ಥಿಕ ಭದ್ರತೆಯಿಂದ SC STಗಳು ಅಭಿವೃದ್ಧಿ ಕಡೆಗೆ ಹೆಜ್ಜೆ ಇಡಬೇಕು. ಶಿಕ್ಷಣದಲ್ಲಿ ಕೊರತೆ ಇದೆ, ಅವ್ರಿಗೆ ನ್ಯಾಯ ಸಿಗಬೇಕು. ಆ ನ್ಯಾಯ ಸಿಗಬೇಕಪ್ಪ ಅಂದ್ರೆ ಈ ಬಂದಿರತಕ್ಕಂಥ ಹಣವನ್ನ ನಮಗೆ ಮೀಸಲಾಗಿಟ್ಟು ಬಳಕೆ ಸರಿಯಾಗಿ ಆಗ್ಬೇಕು. ಗ್ಯಾರಂಟಿ ಹೆಸರುಗಳ ಮೇಲೆ ಉಳ್ಳವರ ಎದುರಿಗೆ ಉಳ್ಳವರಿಗೆ ಮಾಡ್ತಾ ಅದನ್ನೆಲ್ಲ ಖರ್ಚು ಮಾಡ್ತಾ ಇದ್ರೆ ಇನ್ನು ನಾವಿಲ್ಲಿ ಸತ್ತೋಗೋಣ ನಮ್ಮ ಜನಗಳು. ಹೀಗಾಗಿ ನಾವು ಕಡ್ಡಾಯವಾಗಿ ಹೇಳ್ತಾ ಇದೀವಿ, ಸರ್ಕಾರಕ್ಕೆ ನೇರ ಎಚ್ಚರಿಕೆ ಕೊಡ್ತಾ ಇದೀವಿ, ನಮಗೆ ನ್ಯಾಯವಾಗಿ ಹಣವನ್ನ ಮೀಸಲಾಗಿಟ್ಟಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ನೀಡಬೇಡಿ. ನಮಗೆ ಆದಂಥ ಹಣವನ್ನ ನಮಗೆ ಇರ್ತಕ್ಕಂಥ ಮೀಸಲಾಗಿರ್ತಕ್ಕಂಥದ್ದನ್ನು ಖರ್ಚು ಮಾಡಿ ಸ್ವಾಮಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಹಾದೇವ ಸಾರಿಗೆ ಮತ್ತು ವಿವಿಧ ಅಭಿವೃದ್ಧಿಗೆ ಹೊಂದಿರುವಂಥ ಸಚಿವರುಗಳಿಗೆ ಹೀಗಾಗಿ ದಯವಿಟ್ಟು ನ್ಯಾಯ ಕೊಡಿ ಸ್ವಾಮಿ. ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ, ನಮ್ಮ ಹೋರಾಟ ಮುಂದುವರಿತೈತಿ.
ಸರ್, ಈಗ ಈ ಬಗ್ಗೆ ಸರ್ಕಾರದಲ್ಲಿರುವಂತಹ ಯಾವುದೇ ಶಾಸಕರು ಮಾತನಾಡ್ತಾ ಇಲ್ಲ, ಯಾಕೆ?
ಈಗ ಆ ಹಣ ದುರುಪಯೋಗಕ್ಕೆ ಅವಕಾಶ ಆಗುತ್ತೆ. ಸುಮ್ಮನೆ ಕಾರಣ ಅಂದ್ರೆ ಗಣ, ತಮಗೆ ಬರುವಂತ ಅನುದಾನದಲ್ಲಿ ಆ ಒಂದು ಹಣವನ್ನ ಕೆಲವು ಅವ್ರಿಗೆ ಆರ್ಥಿಕ ಭದ್ರತೆ ಮಾಡಿದ್ರೆ ನಮ್ಮ ಶಾಸಕರಿಗೆ ಅನುದಾನವನ್ನ ಅದರಲ್ಲಿ ನಮ್ಗೇನು ಉಳಿತೈತೆ? 10%, 40%, 3%, 30% ಹಿಂಗ ಅನ್ಕೊಂತ ಕುಂತ್ಕೊಂಡಿದ್ದಾರಲ್ಲ ಜನ. ಹೀಗಾಗಿ ಶಾಸಕರ ಧ್ವನಿಯನ್ನ ಅಡಗಿಸೋದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಎಚ್ಚರಿಕೆ ಕೊಡ್ತೀವಿ. ಶಾಸಕರುಗಳಿಗೆ ನ್ಯಾಯ ಕೊಡಬೇಕು, ಅಧಿವೇಶನದಲ್ಲಿ ಮಾತಾಡಬೇಕು. ಶಾಸಕರೇ, ನಿಮಗೆ ನೇರವಾಗಿ ಕೂಡ ನಿಮಗೆ ಸವಾಲಾಗ್ತಾ ಇದೀವಿ. ನಿಮ್ಮ ಕ್ಷೇತ್ರಗಳಲ್ಲಿ ನೀವು ಗಮನ ಇಟ್ಕೊಂಡು, ಈ ಶೋಷಿತ ಸಮುದಾಯಗಳ ಬಗ್ಗೆ ಗಮನ ಇಟ್ಕೊಂಡು ಇವ್ರಿಗೆ ನ್ಯಾಯ ಕೊಡ್ಬೇಕಂದ್ರೆ ನೀವು ಅಧಿವೇಶನದಲ್ಲಿ ಬಜೆಟ್ ಅಧಿವೇಶನದಲ್ಲಿ SC, SC T, SCP ನ ಹಣವನ್ನ ಮೀಸಲಾಗಿಟ್ಟು ಹೆಚ್ಚಿನ ಅನುದಾನವನ್ನು ಕೊಡಬೇಕು ಮತ್ತು 7B, 7C ನ ರದ್ದುಪಡಿಸಬೇಕು. ಸಮುದಾಯಕ್ಕೆ ಈ ಕೆಳವರ್ಗ ವರ್ಗದ ಜನರ ಅಭಿವೃದ್ಧಿಗೆ ನ್ಯಾಯ ಕೊಡ್ಬೇಕಂತ ಕೇಳ್ತೀವಿ ಶಾಸಕರುಗಳಿಗೆ.
ಸರ್, ಈಗ ಸರ್ಕಾರ ದಲಿತರ ಓಟಿಂದಾನೇ ಫುಲ್ಲು ಬಹುಮತದಿಂದ ಗೆದ್ದಿದೆ. ಮತ್ತೆ ಸಿದ್ದರಾಮಯ್ಯ ಅವರನ್ನ ಅಹಿಂದ ರಾಮಯ್ಯ ಅಂತ ಕೂಡ ಕರೀತಾರೆ. ಈ ಮುಖಾಂತರ ಈಗ ಈ SCSP TSP ಹಣ ಏನಿದೆ ಅದನ್ನ ಬೇರೆ ಯೋಜನೆಗಳಿಗೆ ಉಪಯೋಗಿಸೋದ್ರಿಂದ ಸರ್ಕಾರ ದಲಿತರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತ ಖಂಡಿತ ಸಿದ್ದರಾಮಯ್ಯವರಿಗೆ ಈ ಮೋಸ ವಂಚನೆ ಮಾಡೋದನ್ನ ಬಿಡಬೇಕು. ಅಧಿಕಾರಿಗಳು ನಿಮ್ಮನ್ನ ದಾರಿ ತಪ್ಪಿಸ್ತಾರೆ. ನೀವು ಇಡೀ ರಾಜ್ಯದ ಮತ್ತು ಅಭಿಮಾನ ಹೊಂದಿರತಕ್ಕಂಥ ಬಹುಸಂಖ್ಯಾತರ ಓಟುಗಳನ್ನ ದಲಿತರು, ಹಿಂದುಳಿದರು, ಅಲ್ಪಸಂಖ್ಯಾತರ ಬಗ್ಗೆ ತುಂಬಾ ಗರ್ವ, ನಿಮ್ಮ ಬಗ್ಗೆ ಗೌರವ ಇದೆ. ನಿಮ್ಮ ಗೌರವ ಉಳಿಸಬೇಕಪ್ಪ ಅಂದ್ರೆ ನೀವು ಅಧಿಕಾರಿಗಳು ಹೇಳುವಂತ ಕೆಲವ ಬಜೆಟ್ನಲ್ಲಿ ತೆಗೆದಿಡುವಂತ ಕೆಲಸಗಳು ಹುನ್ನಾರ ನಡೀತಾ ಇದೆಯಲ್ಲ, ಅಧಿಕಾರಿಗಳು ದಾರಿ ತಪ್ಪಿಸಿದ್ರೆ ಎಚ್ಚೆತ್ತುಕೊಳ್ಳಿ, ಸಮುದಾಯಗಳನ್ನ, SC STಗಳನ್ನ ಕಾಪಾಡಿ ರಕ್ಷಣೆ ಮಾಡಿ.
ಸರ್, ಈಗ ಈ ಹೋರಾಟದಲ್ಲಿ ಸರ್ಕಾರ ಪ್ರತಿಕ್ರಿಯೆ ನೀಡದೇ ಇದ್ರೆ ನಿಮ್ಮ ಮುಂದಿನ ನಡೆ ಏನು?
ಪ್ರತಿಕ್ರಿಯೆ ಕೊಡದೇ ಇದ್ರೆ ಮತ್ತು ಮುಂದಿನ ಬಜೆಟ್ನಲ್ಲಿ ನಮಗೆ 25-26 ಸಂದರ್ಭಕ್ಕೆ ಈ ಒಂದು ಸಾಲಿನಲ್ಲಿ ಬರುವಂಥ ಹಣವನ್ನ, ಹೆಚ್ಚಿನ ಅನುದಾನವನ್ನ 50,000 ಕೋಟಿ ಕೊಡಬೇಕು ಅಭಿವೃದ್ಧಿಗಾಗಿ. ಜೊತೆಗೆ ಈ ಜನಕ್ಕೆ ನೀವು ಕಾಳಜಿ ಮಾಡದೇ ಇದ್ರೆ ಬರುವ 27, 28, 29ಕ್ಕೆ ನಾವು ಶಿಕ್ಷೆ ಕೊಡ್ತೀವಿ. ಈ ಶಿಕ್ಷೆಗೆ ನೀವು ಗುರಿ ಆಗ್ಬಾರ್ದಂದ್ರೆ ನಮ್ಗೆ ನ್ಯಾಯ ಕೊಡಿ.